ಈ ಒಬ್ಬಳಿಗೆ ಐದು ಜನ ಗಂಡಂದರು ಅಂತ ಅಂದಾಗ ಆ ಸಂಬಂಧ ಹೆಂಗೆ ಹೆಂಗೆ ನಡೆದಿರಬಹುದು ಅಂತ, ಅದು ಹೇಗೆ ರನ್ ಆಗಿರ್ಬೋದು ಅನ್ನೋದೇ ಒಂದು ದೊಡ್ಡ ಸಮಸ್ಯೆ ಆಗಿಬಿಡತ್ತೆ.
ಹೌದು ಹೌದು.
ಈ ಗೆಳೆತನದ ಬಿಕ್ಕಟ್ಟು ಅನ್ನೋದು ಮಹಾಭಾರತದಲ್ಲಿ ಪ್ರಮುಖವಾಗಿ ಕಾಣಿಸೋದು ದ್ರುಪದ ಮತ್ತು ದ್ರೋಣರಲ್ಲಿ. ದ್ರುಪದ ದ್ರೋಣರು ಒಂದೇ ಗುರುಕುಲದಲ್ಲಿ ಓದ್ತಾ ಇದ್ದರು. ಮಹಾಭಾರತದಲ್ಲಿ ಎಲ್ಲ ಸಂಬಂಧಗಳು ಪತಿಪತ್ನಿ ಸಂಬಂಧ ಒಂದು ಬಿಕ್ಕಟ್ಟು ಬಂದಿದ್ದು ಅನ್ನೋದು ಕಾಣಿಸ್ಕೊಳ್ಳೋದಿಲ್ಲ, ಉಳಿದ ಎಲ್ಲ ಕಡೆಗೂ ಅದು ಕಾಣಿಸುತ್ತೆ.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ Mahabharata Kathana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸೊ ಮಹಾಭಾರತ ಅಂದ ಕೂಡಲೇ ಸಾಕಷ್ಟು ಕ್ಯಾರೆಕ್ಟರ್ಸ್ ಬರುತ್ತೆ. ಅದರಲ್ಲಿ ಸಂಬಂಧಗಳು, ಅದರ ವ್ಯಾಲ್ಯೂಸ್ ಏನು ಅನ್ನೋದ್ರು ಕೂಡ ನಾವು ತಿಳ್ಕೊಂಡಿದ್ದೀವಿ. ಸೊ ಈ ಸಂಬಂಧಗಳ ನಡುವೆ ಒಂದಿಷ್ಟು ಬಿಕ್ಕಟ್ಟುಗಳು ಕೂಡ ಬಂದಿದ್ದಾವೆ. ಈ ಬಿಕ್ಕಟ್ಟುಗಳು ಯಾವುವು ಯಾವುವು?
<laughs> ಮಹಾಭಾರತ ಅದು ಈ ಥರದ್ದು ಎಲ್ಲದಕ್ಕೂ ಜಾಗ. ಅದು ನೀವು ಏನೇನು ನೋಡ್ತೀರೋ ಅದೆಲ್ಲದೂ ಅದರಲ್ಲಿದೆ. ಸಂಬಂಧಗಳ ಬಿಕ್ಕಟ್ಟು ಅಂತ ಒಂದು ಒಳ್ಳೆಯ ಇದನ್ನೇ ಕೊಟ್ಟಿದ್ದೀರ ಅದಕ್ಕೆ ನೀವು. ಸಂಬಂಧಗಳ ಬಿಕ್ಕಟ್ಟು ಅಲ್ಲಿ ಆದ್ಯಂತವಾಗಿ ಕಾಣಿಸುತ್ತೆ. ತಂದೆ ಮಕ್ಕಳು, ಅಣ್ಣ ತಮ್ಮ, ಗಂಡ ಹೆಂಡತಿ, ಗೆಳೆತನ, ಇಂತಹ ಎಲ್ಲ ವಿಷಯಗಳಲ್ಲೂ ಅಲ್ಲಿ ಬಿಕ್ಕಟ್ಟಿದೆ. ಬಿಕ್ಕಟ್ಟು ಇದೆ ಮತ್ತು ತುಂಬ ಚೆನ್ನಾಗಿರೋದು ಇದೆ, ಎರಡೂ ಅಲ್ಲಿ ಕಾಣಿಸ್ಕೊಳ್ತಾ ಹೋಗುತ್ತೆ, ಎರಡೂ ಕಾಣಿಸ್ಕೊಳ್ತಾ ಹೋಗುತ್ತೆ ಅದರಲ್ಲಿ.
ಹಾಂ, ಎರಡು.
ಬಿಕ್ಕಟ್ಟು ಅಂತ ಬಂದಾಗ ಅಂದರೆ ಸ್ವಲ್ಪ ವಿಭಿನ್ನವಾದ ಅಂಶಗಳು ಕಾಣಿಸುತ್ತೆ ಅಲ್ಲೇ ಸಂಬಂಧದಲ್ಲಿ. ಉದಾಹರಣೆಗೆ ಒಬ್ಬಳಿಗೆ ಐದು ಜನ ಗಂಡಂದಿರು ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಈ ಒಬ್ಬಳಿಗೆ ಐದು ಜನ ಗಂಡಂದಿರು ಅಂತ ಅಂದಾಗ ಆ ಸಂಬಂಧ ಹೆಂಗೆ ಹೆಂಗೆ ನಡೆದಿರಬಹುದು ಅಂತ, ಅದು ಹೇಗೆ ರನ್ ಆಗಿರ್ಬೋದು ಅನ್ನೋದೇ ಒಂದು ದೊಡ್ಡ ಸಮಸ್ಯೆ ಆಗಿಬಿಡತ್ತೆ.
ಹೌದು ಹೌದು.
ಆದರೆ ಅಲ್ಲಿ ಬಿಕ್ಕಟ್ಟು ಬಂದಿಲ್ಲ, ಅಲ್ಲಿ ಅಲ್ಲಿ ಅದು ಬಿಕ್ಕಟ್ಟಾಗಿಯೇ ಬಂದಿಲ್ಲ ಅಲ್ಲಿ. ಅಂದರೆ ದ್ರೌಪದಿ ಮತ್ತು PANDAVARU ಐದು ಜನ ಭಾಳ ಅನ್ಯೋನ್ಯವಾಗಿದ್ದು ಬಿಟ್ಟರು ಅವರು. ಎಲ್ಲರ ಜೊತೆಗೂ ಅವಳು ದ್ರೌಪದಿ ಹಾಗೆ ಇಲ್ಲ, ಮತ್ತು ದ್ರೌಪದಿಯನ್ನು ಅವರು ಅಷ್ಟು ಜನ ಹಾಗೆಯೇ ಇದು ಮಾಡಿದ್ರು. ಅವರುಗಳಿಗೆ ಮತ್ತು ಬೇರೆ ಬೇರೆ ಪತ್ನಿಯರಿದ್ದರು.
ಹ್ಮ್.
ಅವರು ನೆಚ್ಚಿನ ಪತ್ನಿಯಾಗಿ ನೋಡಿದ್ದು ದ್ರೌಪದಿಯನ್ನೇ ಅಂತ.
ದ್ರೌಪದಿಯನ್ನು.
ಅಂದರೆ ಅಲ್ಲಿ ಬಿಕ್ಕಟ್ಟು ಬರಬಹುದಾದ ಸಂಬಂಧ ಆಗಿತ್ತದು ಸಹಜವಾಗಿ. ಆದರೆ ಬಿಕ್ಕಟ್ಟು ಬರದೇ ಇರೋ ಥರ ನಿರ್ವಹಿಸಿದರು ಅವರು ಅದನ್ನು. ಅದಕ್ಕೆ ಅಲ್ಲೇ ಬರೋದೊಂದು ಇದು, ಅವರು ಇಂದ್ರಪ್ರಸ್ಥಕ್ಕೆ ಬರ್ತಾರಲ್ಲ, ಈಗ ದ್ರೌಪದಿ ಸ್ವಯಂವರ ಆಗತ್ತೆ, ಅದಾಗ್ತಾ ಇದ್ದ ಹಾಗೇನೆ ಅವರಿಗೆ ಅರ್ಧ ರಾಜ್ಯ ಮಾಡಿ ಕೊಡ್ತಾರೆ ಅವರು.
ಹ್ಮ್.
ಆಗ ಅವರು ಖಾಂಡವಪ್ರಸ್ಥ ಕೊಡ್ತಾರೆ. ಅಲ್ಲಿ ಕಟ್ಟಿಕೊಂಡು ಇಂದ್ರಪ್ರಸ್ಥ ಮಾಡ್ತಿರುವಾಗ ನಾರದರು ಬಂದು ಬರ್ತಾರೆ. ಆಗ ನಾರದರು ಬಂದವರು ಅವರಿಗೆ ಹೇಳ್ತಾರೆ ಏನಂದರೆ, ಒಬ್ಬಳಿಗೆ ಐವರು ಗಂಡಂದಿರು ಅಂತಂದಾಗ ಈ ಸಂಬಂಧದಲ್ಲಿ ಬಿಕ್ಕಟ್ಟು ಬರುತ್ತೆ, ನಿಮ್ಮ ನಡುವೆ ಇದು ದ್ವೇಷಕ್ಕೆ ಕಾರಣ ಆಗಬಹುದು. ಹಾಗೆ ದ್ವೇಷಕ್ಕೆ ಕಾರಣ ಆಗಬಾರದು ಅಂತಂದರೆ ನೀವು ಒಂದು ಒಪ್ಪಂದ ಮಾಡ್ಕೋಬೇಕು ಅಂತ ಹೇಳ್ತಾರೆ ಅವರು. ಸುಂದ ಉಪಸುಂದರ ಕತೆ ಹೇಳ್ತಾರೆ. ಸುಂದ ಉಪಸುಂದರ ಇಬ್ಬರು ಅಣ್ಣ ತಮ್ಮಂದರು, ಬಹಳ ಆತ್ಮೀಯವಾದ ಅಣ್ಣ ತಮ್ಮಂದರು, ದುಷ್ಟರು, ರಾಕ್ಷಸರು, ಲೋಕಕ್ಕೆ ಸಮಸ್ಯೆ ಉಂಟು ಮಾಡ್ತಾಯಿದ್ರು. ಆದರೆ ಅವರನ್ನು ಕೊಲ್ಲೋದು ಹೇಗೆ ಅಂತ ಅವರ ನಡುವೆ ಒಂದು ಭೇದ ತಂದಿಡ್ತಾರೆ.
ಹ್ಮ್
ಅಂದರೆ ಒಬ್ಬ ಅಪ್ಸರೆಯನ್ನು ಕಳಿಸ್ತಾರೆ, ಇವಳು ನನಗೆ ಬೇಕು, ಇವಳು ನನಗೆ ಬೇಕು ಅಂತ ಅವರಲ್ಲಿ ಆರಂಭ ಆಗತ್ತೆ. ಅಂದರೆ ಅಣ್ಣ ತಮ್ಮಂದಿರ ಸಂಬಂಧ ಅನ್ನೋದು ಬಿಕ್ಕಟ್ಟಿಲ್ಲದ ಸಂಬಂಧ ಆಗಿತ್ತು ಸುಂದೋಪಸುಂದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಆದರೆ ಅವಳು ನನಗೆ ಬೇಕು ಅನ್ನುವ ಒಂದು ಕಾರಣಕ್ಕೆ ಅವರಿಬ್ಬರೇ ಹೊಡೆದಾಡ್ಕೊಳ್ಳೋ ಥರ ಆಗತ್ತೆ ಸುಂದೋಪಸುಂದರು. ಅದನ್ನು ಹೇಳಿ ನಾರದರು, ಈ ಈಗಿನ ನಿಮ್ಮ ಈ ಸಂಬಂಧ ಅನ್ನೋದಿದೆಯಲ್ಲ, ಈಗ ಇರೋದು ಇದು ಯಾವುದೇ ಕಾರಣಕ್ಕೂ ನಿಮ್ಮಲ್ಲಿ ಒಗ್ಗಟ್ಟು ಮುರಿಯೋದಕ್ಕೆ ಬೇಕಾಗುವ ಎಲ್ಲ ಅಂಶಗಳು ಇದೆ ಇದರಲ್ಲಿ. ಆದರೂ ಒಗ್ಗಟ್ಟು ಮುರಿಬಾರದು ಅಂತ ಅಂದರೆ ನೀವು ಒಪ್ಪಂದ ಮಾಡ್ಕೋಬೇಕು, ಒಂದೊಂದು ವರ್ಷ ಅವಳು ನಿಮ್ಮ ಜೊತೆಗಿರ್ತಾಳೆ ಅಂತ ಮಾಡ್ಕೊಳ್ಳಿ ಅಂತ.
ಹ್ಮ್
ಹಾಗಾಗಿ ಆ ಒಪ್ಪಂದದ ಪ್ರಕಾರ ಅವ್ರು ಮುಂದೆ ಹೋಗ್ತಾರೆ. ಆದರೂ ನೋಡಿ, ಕೊನೆಗೆ ಸ್ವರ್ಗಾರೋಹಣ ಮಾಡುವಾಗ ದ್ರೌಪದಿ ಮೊದಲು ಬೀಳ್ತಾಳೆ. ಅಂದರೆ ಸಶರೀರವಾಗಿ ಸ್ವರ್ಗಕ್ಕೆ ಹೋಗೋಲ್ಲ. ಸಶರೀರವಾಗಿ ಸ್ವರ್ಗಕ್ಕೆ ಹೋಗಬೇಕು ಅಂದರೆ ಅಷ್ಟು ಪರಿಶುದ್ಧಿ ದೇಹಕ್ಕೆ ಬೇಕು. ಅದು ಎಲ್ಲಿಲ್ಲ ಅಂದರೆ ಅವಳಿಗೆ ARJUN ನ ಮೇಲೆ ಒಂದು ಸ್ವಲ್ಪ ಹೆಚ್ಚು ಪ್ರೀತಿ ಇತ್ತು ಅಂತ. ಆದರೆ ಈ ಪ್ರೀತಿ ಇತ್ತು ಅನ್ನೋದನ್ನು ಹೇಳೋದು ಯಾರು ಅಂದರೆ ಯುಧಿಷ್ಠಿರ.
ಹ್ಮ್
ಅದರರ್ಥ ಯುಧಿಷ್ಠಿರ ಗುರುತಿಸಿದ್ದ ಅಂತಾಯ್ತು.
ಗೊತ್ತಿದ್ದ ಹಾ
ಯುಧಿಷ್ಠಿರ ಗುರುತಿಸಿದ್ದ ಅಂತಾಯ್ತು. ಗುರುತಿಸಿದ್ರೂ ಅದು ಬಿಕ್ಕಟ್ಟು ಬರಲಿಲ್ಲ ಅಲ್ಲಿ, ಅವರು ಮ್ಯಾನೇಜ್ ಮಾಡ್ಕೊಂಡ್ರು, ಅದನ್ನ ಮ್ಯಾನೇಜ್ ಮಾಡಿಕೊಂಡ್ರು ಅವರು.
ಹ್ಮ್ ಹ್ಮ್
ಹಾಗಲ್ಲದ ಕೆಲವು ಕಡೆ ಅಂತ ಕಾಣಿಸುತ್ತೆ, ಸಂಬಂಧಗಳು ಇರೋದು ಅನ್ನೋದು ಕಾಣಿಸುತ್ತೆ ಬೇರೆ ಬೇರೆ ಕಡೆಯಲ್ಲಿ. ಉದಾಹರಣೆ, ಗೆಳೆತನ ಅನ್ನೋದು ಅಲ್ಲೊಂದು ಭಾಳ ಮುಖ್ಯವಾದ ವಿಷಯ ಆಗತ್ತೆ. ಈ ಗೆಳೆತನದ ಬಿಕ್ಕಟ್ಟು ಅನ್ನೋದು ಮಹಾಭಾರತದಲ್ಲಿ ಪ್ರಮುಖವಾಗಿ ಕಾಣಿಸೋದು ದ್ರುಪದ ಮತ್ತು ದ್ರೋಣರಲ್ಲಿ. ದ್ರುಪದ ದ್ರೋಣರು ಒಂದೇ ಗುರುಕುಲದಲ್ಲಿ ಓದ್ತಾ ಇದ್ದರು. ಅದು ದ್ರೋಣರ ತಂದೆಯ ಗುರುಕುಲ, ಭರದ್ವಾಜರ ಗುರುಕುಲ. ಅಲ್ಲಿ ಓದ್ತಾ ಇದ್ದಾಗ ಇವನು ಬಂದಿದ್ದ, ಪೃಷತನ ಮಗ ದ್ರುಪದ ಅಲ್ಲಿ ಕಲಿಯೋದಕ್ಕೆ ಬಂದಿದ್ದ. ಅಲ್ಲಿ ಕಲಿಯುವಾಗ ಭಾಳ ಗೆಳೆತನ ಅವರಿಗೆ. ಕಲಿತಾ ಇದ್ದಾಗಲೇ ಅವನ ತಂದೆ ಸತ್ತೋಗ್ತಾನೆ, ಇವನು ವಾಪಸ್ ಹೋಗಬೇಕಾಗತ್ತೆ, ಹೋಗಿ ಇವನೇ ರಾಜನಾಗೋದು. ಇವನೊಂದು ಮಾತು ಹೇಳ್ತಾನೆ ಅವನಿಗೆ, ನಾನು ರಾಜನಾದ ಮೇಲೆ ನೀನು ಅಲ್ಲಿಗೆ ಬಾ ಅಂತ ಕರೆದಿರ್ತಾನೆ. ಈ ಕಡೆ ಅವನ ತಂದೆ ದ್ರೋಣಾಚಾರ್ಯರ ತಂದೆ ಕಾಲ ಮುಗಿಯತ್ತೆ. ಆಮೇಲೆ ದ್ರೋಣಾಚಾರ್ಯರಿಗೆ ಬದುಕಿಗೆ ಹಣದ ಅವಶ್ಯಕತೆ ಬೇಕಾಗೋ ಥರ ಆಗತ್ತೆ. ಅವರು ಗುರುಕುಲ ಮುನ್ನಡೆಸಲ್ಲ, ಏನಾದ್ರು ಬೇರೆ ಒಂದು ಅವ್ರಿಗೆ ಬೇಕಾಗತ್ತೆ. ಆಗ ದ್ರುಪದನ ಹುಡ್ಕೊಂಡು ಅವರು ಹೋದರೆ, ದ್ರುಪದ ಇವರು ಹೋಗಿ ಹಳೆ ಗೆಳೆತನದಲ್ಲಿ ಮಾತಾಡ್ತಾರೆ, ನೀ ನನ್ನ ಗೆಳೆಯ ಅಂತ ತುಂಬಿದ ಸಭೆಯಲ್ಲಿ. ಅವನು ಹೇಳ್ತಾನೆ, ಗೆಳೆತನಕ್ಕೆ ಒಂದು ಸಮಾನತೆ ಬೇಡವಾ, ಒಬ್ಬ ಸಿಂಹಾಸನಸ್ಥನಾದ ರಾಜ, ನೀನು ಒಬ್ಬ ಬಡ ಬ್ರಾಹ್ಮಣ, ನಮ್ಮಿಬ್ಬರ ನಡುವೆ ಗೆಳೆತನ ಹೇಗೆ ಬರುತ್ತೆ ಅಂತ ಕೇಳ್ತಾನೆ. ಇದು ಗೆಳೆತನದ ಬಿಕ್ಕಟ್ಟು. ಈ ಗೆಳೆತನದ ಬಿಕ್ಕಟ್ಟು ಏನೆಲ್ಲ ಹುಟ್ಟಿಸುತ್ತೆ ಅಂತ ಆ ನೋಡಿ, ದ್ರೋಣರಿಗೆ ಅವಮಾನ ಆಗುತ್ತೆ. ದ್ರೋಣರು ಮಾತಿಲ್ಲದೆ ಎದ್ದು ಹೋಗುತ್ತಾರೆ, ಹಸ್ತಿನಾಪುರಕ್ಕೆ ಹೋಗ್ತಾರೆ. ಅಲ್ಲಿ ಅವರ ಭಾವ ಇರ್ತಾರೆ, ಅವರ ಹೆಂಡತಿ ಕೃಪಿ, ಅವರು ಕೃಪಾಚಾರ್ಯರ ತಂಗಿ, ಅವಳು ಹಸ್ತಿನಾಪುರದಲ್ಲೇ ಬೆಳೆದವಳು. ಅಲ್ಲಿ ಹೋಗಿ ಅಲ್ಲಿ ಅಲ್ಲಿ ಇದ್ದ ಗುರುಕುಲದಲ್ಲಿ ಆಚಾರ್ಯರಾಗ್ತಾರೆ. ಆದರೆ ಅಲ್ಲಿ ಏನೂ ಹೇಳೋದಿಲ್ಲ, ಅವರು ಆಚಾರ್ಯರಾಗ್ತಾರೆ. ಆದರೆ ವಿದ್ಯಾಭ್ಯಾಸ ಮುಗಿದ ಮೇಲೆ ವಿದ್ಯಾರ್ಥಿಗಳಿಗೆ ಹೇಳ್ತಾರೆ, ನನಗೆ ಗುರುದಕ್ಷಿಣೆ ಕೊಡಬೇಕು ಅಂತ. ಏನು ಗುರುದಕ್ಷಿಣೆ ಅಂದರೆ ದ್ರುಪದನನ್ನು ಹೆಡೆಮುರಿ ಕಟ್ಟಿ ತರಬೇಕು ಅಂತ, ಸೋಲಿಸಿ ತರಬೇಕು ಅಂತ.
ಹ್ಮ್ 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 ಹ್ಮ್
ಇದು ಗೆಳೆತನದ ಸಂಬಂಧದ ಬಿಕ್ಕಟ್ಟಿನ ಪರಿಣಾಮ.
ಬಿಕ್ಕಟ್ಟು.
ಸರಿ, ಅದನ್ನು ಅರ್ಜುನ ಮಾಡ್ತಾನೆ, ಇಡೀ ರಾಜ್ಯ ಇವರದ್ದಾಗತ್ತೆ. ಅವನ ಅವನನ್ನು ಎಳ್ಕೊಂಬಂದರೆ ಆಗ ಕೇಳ್ತಾರೆ, ಈಗ ಸಮಾನತೆ ಬಂತ ಅಂತ ಕೇಳ್ತಾರೆ ದ್ರೋಣರು.
ಹ್ಮ್ ಹ್ಮ್
ನಾನು ನೀನು ಇನ್ನು ಗೆಳೆಯರಾಗಿ ಮುಂದುವರಿಬೋದಲ್ವಾ ಅಂತ. ಆ ರಾಜ್ಯವನ್ನು ಎರಡಾಗಿ ಮಾಡಿ ಒಂದು ಭಾಗಕ್ಕೆ ಅವನು ರಾಜನಾಗಿದ್ದರೆ ಇನ್ನೊಂದು ಭಾಗವ ದ್ರೋಣರಾಚ ದ್ರೋಣಾಚಾರ್ಯರ ರಾಜ್ಯ ಆಗತ್ತೆ. ಅಂದರೆ ನಾವಿಬ್ ಇಬ್ಬರು ಸಮಾನರೀಗ, ಅರ್ಧ ರಾಜ್ಯ ನಿನ್ನದು, ಅರ್ಧ ರಾಜ್ಯ ನನ್ನದು ಅಂತ.
ಅದು
ಅದಷ್ಟಕ್ಕೆ ಮುಗಿಯೋದಿಲ್ಲ ಆ ಬಿಕ್ಕಟ್ಟು. ಅವನು ಅವಮಾನಿತನಾಗ್ತಾನಲ್ಲ, ಅವನು ಹೋಗಿ ಒಂದು ಯಾಗ ಮಾಡ್ತಾನೆ, ದ್ರೋಣಾಚಾರ್ಯರನ್ನು ಕೊಲ್ಲುವ ಮಗ ಹುಟ್ಟಬೇಕು ಅಂತ.
ಹ್ಮ್
ಯಾಕೆಂದರೆ ನನಗವರನ್ನು ಕೊಲ್ಲೋದಕ್ಕಾಗೋದಿಲ್ಲ, ಸೋಲ್ಸೋಕ್ಕಾಗೋದಿಲ್ಲ, ಅಷ್ಟು ಶಕ್ತಿಶಾಲಿಗಳು, ಇವರನ್ನು ಕೊಲ್ಲುವ ಒಬ್ಬ ಮಗ ಬೇಕು ಅಂತ ಅವನು ಯಾಜ ಉಪಯಾಜ ಅಂತ ಅವರನ್ನು ಕರ್ಕೊಂಬಂದೊಂದು ಯಾಗ ಮಾಡಿ ದುಷ್ಟದ್ಯುಮ್ನನನ್ನು ಹುಟ್ಟಿಸಿಕೊಳ್ತಾನೆ.
ಹ್ಮ್ ಹ್ಮ್
ದೃಷ್ಟದ್ಯುಮ್ನ ಕುರುಕ್ಷೇತ್ರ ಯುದ್ಧದ ಹೊತ್ತಿನಲ್ಲಿ ದ್ರೋಣಾಚಾರ್ಯರನ್ನು ಕೊಲ್ತಾನೆ. ದೃಷ್ಟದ್ಯುಮ್ನ ಅಂದರೆ ಅದು ಇದು ಈ ಸ್ನೇಹ ಸ್ನೇಹ ಸಂಬಂಧದ ಬಿಕ್ಕಟ್ಟಿನ ಪರಿಣಾಮ ಅಲ್ಲಿಗೆ ಬಂದು ನಿಲ್ತು.
ಹ್ಮ್ ಹ್ಮ್
ದ್ರೋಣರನ್ನ ಕೊಂದಲ್ಲಿಗೆ ನಿಲ್ತಾ ಅಂತ ಅಂದರೆ ಅಲ್ಲಿಗೆ ನಿಲ್ಲಿಲ್ಲ ಅದು. ಅಶ್ವತ್ಥಾಮನಿಗೆ ಸಿಟ್ಟು ಬಂತು. ಈಗ ಅವನು ಕುರುಕ್ಷೇತ್ರ ಯುದ್ಧ ಮುಗಿದ ಮೇಲೆ ಹೋಗಿ ದೃಷ್ಟದ್ಯುಮ್ನನನ್ನು ಕೊಲ್ತಾನೆ ಅವತ್ತು ರಾತ್ರಿ.
ಹ್ಮ್ ಹ್ಮ್
ಕೊಲ್ಲುವಾಗ ಮಂಡಿಯಿಂದ ಗುದ್ದಿ ಗುದ್ದಿ ಕೊಲ್ತಾನೆ ಅವನನ್ನು, ರಾತ್ರಿ ಮಲಗಿದವನನ್ನು.
ಹ್ಮ್
ಯೋಧರಿಗೊಂದಿರತ್ತೆ, ಆಯುಧದಿಂದ ಸತ್ತರೆ ವೀರಸ್ವರ್ಗ ಅಂತ. ಈಗ ಮಂಡಿ ಮಂಡಿಯಿಂದ ಗುದ್ದಿಸಿಕೊಂಡು ಸತ್ತರೆ ಅದು ಅಸಹಜ ಮರಣ, ಅದಕ್ಕೆ ಪುಣ್ಯಲೋಕ ಇಲ್ಲ. ದೃಷ್ಟದ್ಯುಮ್ನ ಬೇಡ್ಕೊಳ್ತಾನೆ ಅವನನ್ನು, ಪಕ್ಕದಲ್ಲಿರೋ ನಂದೇ ಖಡ್ಗ ತಗೊಂಡು ಕೊಂದುಬಿಡು, ಹೀಗೆ ಕೊಲ್ಲಬೇಡ ನನಗೆ, ಪರಲೋಕವನ್ನು ನಷ್ಟ ಮಾಡಬೇಡ ನಂದು ಅಂದರೆ ಅವನಿಗೆ ಎಂಥ ಸಿಟ್ಟು ಅವನ ಮೇಲೆ, ತಂದೆ ಕೊಂದವನು ಅನ್ನೋ ಕಾರಣಕ್ಕೆ ಅಂದರೆ ಹಾಗೆಯೇ ಕೊಲ್ತಾನೆ.
ಹ್ಮ್ ಹ್ಮ್
ನೋಡಿ, ಇದು ಸ್ನೇಹದ ಬಿಕ್ಕಟ್ಟು ಎಲ್ಲಿಗೆ ತಂದು ನಿಲ್ಲಿಸ್ತು ಅಂತ.
ಹೌದು.
ಅಲ್ಲಿಗೆ ಮುಗಿಯತ್ತಾ ಅಂದರೆ ಅಲ್ಲಿಗೆ ಮುಗಿಯಲ್ಲ. ಇವನು ಇದೆಲ್ಲ ಮಾಡುವಾಗ ಆ ಉಪಪಾಂಡವರನ್ನು ಕೊಲ್ತಾನೆ, ದ್ರೌಪದಿ ಸಿಟ್ಟಾಗ್ತಾಳೆ.
ಹ್ಮ್ ಹ್ಮ್
ದ್ರೌಪದಿ ಸಿಟ್ಟಾದ್ಲು ನೊಂದ್ಲು ಅಂತ BHIMA ಬಂದು ಇವನ ಜೊತೆ ಯುದ್ಧಕ್ಕೆ ಅಂತ ಬರ್ತಾನೆ. ಅವನಿಂದ PANDAVARU ಬರ್ತಾರೆ, ಕೃಷ್ಣ ಬರ್ತಾನೆ. ಓ ಈಗ ನಾನು ಕೊಂದೇ ಬಿಡ್ತಾರೆ ಅಂತ ಇವನು ಬ್ರಹ್ಮಶಿರಸ್ಸಸ್ತ್ರ ಪ್ರಯೋಗ ಮಾಡ್ತಾನೆ. ಅದಕ್ಕೆ ಪ್ರತಿಯಾಗಿ ಬ್ರಹ್ಮಶಿರಸ್ಸೇ ಪ್ರ ಪ್ರಯೋಗಿಸಬೇಕು, ಅರ್ಜುನ ಪ್ರಯೋಗಿಸ್ತಾನೆ. ಎರಡೂ ಬ್ರಹ್ಮಶಿರಸ್ಸು ಸೇರಿದರೆ ಜಗತ್ಪ್ರಳಯ ಆಗತ್ತೆ. ವ್ಯಾಸರು ನಾರದರು ಬಂದು ನಿಂತ್ಕೋತಾರೆ, ಇಬ್ಬರು ಅಸ್ತ್ರವನ್ನು ಹಿಂತಗೊಳ್ಳಿ ಅಂತ ಹೇಳ್ತಾರೆ.
ಹ್ಮ್
ಅರ್ಜುನ ಹಿಂತಗೋತಾನೆ, ಯಾಕೆಂದರೆ ಅವನಿಗೆ ಇಂದ್ರಿಯ ಸಂಯಮ ಇತ್ತು.
ಇಂಥವಂತ
ಇಂದ್ರಿಯ ಸಂಯಮ ಇದ್ದರೆ ಮಾತ್ರ ಉಪಸಂಹಾರ ಸಾಧ್ಯ. ಅಶ್ವತ್ಥಾಮನಿಗೆ ಇಂದ್ರಿಯ ಸಂಯಮ ಇಲ್ಲ, ಹಾಗಾಗಿ ಅವನಿಗೆ ಅದನ್ನು ಮಾಡೋಕ್ಕಾಗಲ್ಲ. ಅದರ ಪರಿಣಾಮವಾಗಿ ಅವನು ಅದನ್ನು ಎಲ್ಲಿಗಾರು ಬಿಡಲೇಬೇಕು. ಅವನು ಉತ್ತರೆಯ ಗರ್ಭಕ್ಕೆ ಬಿಡ್ತಾನೆ ಅದನ್ನ.
ಹ್ಮ್
ಅದು ಇನ್ನೂ ಭೀಕರ ಅಂತ ಆಗತ್ತೆ. ಅವನ ಹಣೆಯಲ್ಲೊಂದು ಮಣಿ ಇರುತ್ತೆ, ಅದನ್ನು ಕೀಳ್ತಾನೆ ಕೃಷ್ಣ, ಅವನಿಗೆ ಶಾಪ ಕೊಡ್ತಾನೆ. ಅಸಂಖ್ಯ ಎಷ್ಟೋ ಸಾವಿರ ವರ್ಷಗಳ ಕಾಲ ಏಕಾಂಗಿಯಾಗಿ ಅಲಿಬೇಕು ದಟ್ಟ ಕಾಡಿನಲ್ಲಿ. ಯಾವುದೇ ಒಬ್ಬ ಮನುಷ್ಯನೂ ಅವನನ್ನು ಮಾತಾಡಿಸೋದಿಲ್ಲ. ಹಸಿವಾಗತ್ತೆ, ತಿನ್ನೋಕೇನೋ ಆಗ ಸಿಗಲ್ಲ, ಬಾಯಾರಿಕೆ ಆಗುತ್ತೆ, ಕುಡಿಯೋಕೆ ನೀರು ಸಿಗಲ್ಲ, ಅಲಿತಾನೇ ಇರಬೇಕು ಅನ್ನೋ ಶಾಪ ಕೊಡ್ತಾನೆ.
ಹ್ಮ್ ಹ್ಮ್
ಇದು ಯಾವುದರಿದ್ದು ಅಂದರೆ ಒಂದು ಸಂಬಂಧದ ಬಿಕ್ಕಟ್ಟು ಇಲ್ಲಿಗೆ ತಂದು ನಿಲ್ಲಿಸ್ತು ಅಂತ. ಎರಡೂ ಕಡೆಯಲ್ಲೂ ಸಾವು ನೋವುಗಳೇ ಆಗ್ತಾ ಹೋಯಿತು ಅಂತ.
ಆಗ್ತದೆ.
ಹೀಗೆ ಸಂಬಂಧದ ಬಿಕ್ಕಟ್ಟು ಇಡೀ ಮಹಾಭಾರತದಲ್ಲಿ ಕೆಲಸ ಮಾಡ್ತಾ ಹೋಗುತ್ತೆ. ಇನ್ನೊಂದು ಅಣ್ಣ ತಮ್ಮಂದಿರದ್ದು ಅಂತ. ಅದು ಇವರು ಅಣ್ಣ ತಮ್ಮಂದಿರು ಅಂದರೆ ದಾಯಾದಿಗಳು ಅಂತ ಹೇಳಬೇಕು.
ಹ್ಮ್ ಹ್ಮ್
ಅಣ್ಣ ತಮ್ಮಂದಿರ ಮಕ್ಕಳು, DRUTHARASTRA ನ ಮಕ್ಕಳು ಮತ್ತು ಪಾಂಡುವಿನ ಮಕ್ಕಳು ಅಂತ. ಅವರು ಒಟ್ಟಿಗೆ ಇರಬೇಕಾಗಿತ್ತು. ಈಗ ಅಂತಹ ಸಂಬಂಧಗಳಲ್ಲಿ ಬೇಕಷ್ಟು ಬೇರೆಯದನ್ನು ನೋಡ್ತೇವೆ ನಾವು. ಕೃಷ್ಣ ಬಲರಾಮ ಇದ್ದಾರೆ, ಅವರ ಮಕ್ಕಳುಗಳು, ಅವರೆಲ್ಲ ಭಾಳ ಚೆನ್ನಾಗಿ ಬದುಕಿದ ಘಟನೆಗಳು ಅಲ್ಲಿವೆ.
ಹೌದು.
ಆದರೆ ಇವರದ್ದು ಹಾಗಾಗಲಿಲ್ಲ. ಇವರದ್ರಲ್ಲಿ ಅದು ಬಿಕ್ಕಟ್ಟೆ ತಂದು ನಿಲ್ಲಿಸ್ತದು. ದುರ್ಯೋಧನ ಮೊದಲು ಇವರನ್ನು ಒಪ್ಕೊಳ್ಳಿಲ್ಲ, ಆಮೇಲೆ ಇವರು ಅವನನ್ನು ಒಪ್ಕೊಳ್ಳದೇ ಇರೋ ಥರ ಆಯಿತು. ಹಾಗಾಗಿ ಸಾಹೋದರ್ಯ ಅನ್ನೋದು ಒಂದು ಬಿಕ್ಕಟ್ಟನ್ನು ಸೃಷ್ಟಿ ಮಾಡಿ ನಿಲ್ಲಿಸ್ಕೊಳ್ತು ಅಲ್ಲಿ. ಇನ್ನೊಂದು ಕಡೆಗೆ ಅಂತ ನೋಡಿದ್ರೆ ಬಿಕ್ಕಟ್ಟು ಅಂತ ಬರದೇ ಇದ್ರೂ ಗುರು ಶಿಷ್ಯರು ಹೊಡೆದಾಡ್ಕೊಳ್ಳುವಂತೆ ಆಯಿತು. ಅದಕ್ಕೆ ಕಾರಣ ಗುರು ಶಿಷ್ಯರಲ್ಲಿ ಇಲ್ಲದೆ ಇದ್ದಿರಬಹುದು. ಈಗ ದ್ರೋಣ ಅರ್ಜುನ ಇಬ್ಬರಿಗೆ ಯುದ್ಧ ಆಯಿತು, ದ್ರೋಣ ಭೀಮರಿಗೆ ಯುದ್ಧ ಆಯಿತು ಅಂತ ಅನ್ನುವಾಗ ದ್ರೋಣರ ಮೇಲೆ ಇವನಿಗೂ ದ್ವೇಷ ಇಲ್ಲ, ಇವನ ಮೇಲೆ ದ್ರೋಣರಿಗೂ ದ್ವೇಷ ಇಲ್ಲ. ಆದರೆ ಆ ಸಂಬಂಧ ಸಹಜವಾಗಿ ಹೋಗಲಿಲ್ಲ. ಅದು ಒಬ್ಬ ಗುರು ಶಿಷ್ಯರು ಹೇಗಿರಬೇಕು ಹಾಗೆ ಹೋಗಲಿಲ್ಲ.
ಹ್ಮ್
ಹಾಗಾಗಿ ಅದನ್ನು ನೋಡಿದಾಗ ಅದು ಸಂಬಂಧದ ಬಿಕ್ಕಟ್ಟು ಅಂತಲೇ ಕರಿಬೇಕು. ಹಾಗೆ ನೋಡಿದಾಗ ಅಜ್ಜ ಮೊಮ್ಮಕ್ಕಳು ಅಂತ ತಗೊಂಡ್ರೆ ಭೀಷ್ಮನಿಗೂ ಅರ್ಜುನ ಪಾಂಡವರಿಗೂ ಯುದ್ಧ ಆಗತ್ತೆ, ಭೀಷ್ಮನಿಗೂ ಅಭಿಮನ್ಯುವಿಗೂ ಯುದ್ಧ ಆಗತ್ತೆ. ಇಲ್ಲೂ ಕೂಡ ಈ ಸಂಬಂಧ ಹೇಗೆ ಹೋಗಬೇಕು ಹಾಗೆ ಹೋಗಲಿಲ್ಲ.
ಅಂದರೆ ಮನೋಭೂಮಿಕೆಯಲ್ಲಿ ಅವರಿಗೆ ಏನೂ ಇಲ್ಲದೇ ಇದ್ದರೂ ಕೂಡ ಹೊರಗಡೆಯಲ್ಲಿ ಅದು ಬಿಕ್ಕಟ್ಟಿನ ಸಂಬಂಧ ಅಂತಲೇ ಹೇಳಬೇಕು. ಈ ಥರ ಪ್ರತಿ ಸಂಬಂಧಗಳಲ್ಲೂ ಕಾಣಿಸುತ್ತೆ, ಪ್ರತಿ ಸಂಬಂಧಗಳಲ್ಲೂ ಕಾಣಿಸುತ್ತೆ.
ಹ್ಮ್
ಇನ್ನು ಕೆಲವು ಕಡೆಯಲ್ಲಿ ಸ್ವಭಾವದಿಂದಾಗಿ ಕಾಣಿಸುತ್ತೆ, ಅದು ಬಿಕ್ಕಟ್ಟು ಆಗಲಿಲ್ಲ, ಆದರೆ ಅದು ಸ್ವಭಾವದಲ್ಲಿ ವಿರುದ್ಧ ಇರ್ತಾಯಿತ್ತು. ಉದಾಹರಣೆ DRUTHARASTRA ಮತ್ತು ಗಾಂಧಾರಿ.
ಹ್ಮ್
ಗಾಂಧಾರಿ ಅವಳು ಧರ್ಮ, ನ್ಯಾಯ, ನೀತಿಯ ಪರವಾಗಿ ನಿಲ್ಲೋಳು, ಅವಳು ಅದನ್ನು ಮೀರಿ ವರ್ತಿಸೋಳೆ ಅಲ್ಲ. ಆದರೆ DRUTHARASTRA ಅವನು ಯಾವಾಗಲೂ ಮಗ ಮುಖ್ಯ ಅವನಿಗೆ, ಎಲ್ಲವನ್ನು ಮೀರಿ ಮಗ ಮುಖ್ಯ ಅವನಿಗೆ. ಗಾಂಧಾರಿಗೆ ಹಾಗಲ್ಲ, ಎಲ್ಲವನ್ನು ಮೀರಿ ಅವಳಿಗೆ ಧರ್ಮ ಮುಖ್ಯ. ಅಲ್ಲಿ ಇಬ್ಬರದ್ದು ಸ್ವಭಾವ ಭಿನ್ನ, ಧೃತರಾಷ್ಟ್ರನ ಸ್ವಭಾವ ಗಾಂಧಾರಿ ಸ್ವಭಾವ ಸಂಪೂರ್ಣವಾಗಿ ಭಿನ್ನ. ಆದರೆ ಅಲ್ಲಿ ಬಿಕ್ಕಟ್ಟು ಬರಲಿಲ್ಲ, ಬಿಕ್ಕಟ್ಟನ್ನು ಗಾಂಧಾರಿ ತಂದುಕೊಳ್ಳಿಲ್ಲ ಅಂತ ಹೇಳಬೇಕು, ಅದು ಗಾಂಧಾರಿಯದ್ದದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಮಹಾಭಾರತದಲ್ಲಿ ಎಲ್ಲ ಸಂಬಂಧಗಳು, ಪತಿಪತ್ನಿ ಸಂಬಂಧ ಒಂದು ಬಿಕ್ಕಟ್ಟು ಬಂದಿದ್ದು ಅನ್ನೋದು ಕಾಣಿಸ್ಕೊಳ್ಳೋದಿಲ್ಲ, ಉಳಿದ ಎಲ್ಲ ಕಡೆಗೂ ಅದು ಕಾಣಿಸುತ್ತೆ. ಈಗ ಇನ್ನೊಂದು ಅಂತ ಅಂದರೆ, ಈಗ ಅಣ್ಣನ ಹೆಂಡತಿಯ ಜೊತೆಗೆ ಅಥವಾ ತಮ್ಮನ ಹೆಂಡತಿಯ ಜೊತೆಗೆ ಹೇಗೆ ನಡ್ಕೋಬೇಕು ಅಂತ, ಒಂದು ಭಾವ ಅತ್ತಿಗೆಯ ಸಂಬಂಧ ಹೇಗಿರಬೇಕು ಅಂತ ನೋಡಿದರೆ ಅಲ್ಲೂ ಬಿಕ್ಕಟ್ಟು ಕಾಣಿಸುತ್ತೆ. ದ್ರೌಪದಿಯನ್ನು ತುಂಬಿದ ಸಭೆಗೆ ತಂದು ದುಶ್ಯಾಸನ ಸೀರೆ ಸೆಳಿತಾನೆ ದುರ್ಯೋಧನನ ಆದೇಶದೊಂದಿಗೆ ಅಂತ ಅಂದಾಗ ಇದು ಸಂಬಂಧದ ಎಂಥ ಒಂದು ಬಿಕ್ಕಟ್ಟೆ ಇದು ಅಂತ.
ಹೌದು.
ಅಂದರೆ ಆ ಸಂಬಂಧ ಹೇಗಿರಬೇಕಿತ್ತು ಹಾಗೆ ನಡೀಲೇ ಇಲ್ಲ ಅಂತ ಅದು. ಅದರ ಜೊತೆಗೆ ಇನ್ನೊಂದು ಕಾಣಿಸೋದು, ಒಂದು ಮನೆಯ ಅಳಿಯನಾಗಿ ಒಬ್ಬ ಸೇರಿದ್ರೆ ತನ್ನ ಹೆಂಡತಿಯ ಅಣ್ಣನ ಹೆಂಡತಿಯನ್ನೊಬ್ಬ ಕದ್ಕೊಂಡು ಹೋಗ್ತಾನೆ ಅಂದರೆ, ಮನೆ ಅಳಿಯ ಹೆಂಡತಿಯ ಅಣ್ಣನ ಹೆಂಡತಿಯನ್ನು ಕದ್ಕೊಂಡು ಹೋಗ್ತಾನೆ ಅಂದರೆ ಜಯದ್ರಥ ಮಾಡ್ದ ಅದನ್ನು. ವನವಾಸದಲ್ಲಿದ್ದ ದ್ರೌಪದಿಯನ್ನು ಅಪಹರಿಸ್ತಾನೆ ಅವನು, ದುಶ್ಶಲೆಯ ಗಂಡ, ಅಂದರೆ ಪಾಂಡವರ ತಂಗಿಯವಳು, ದೊಡ್ಡಪ್ಪನ ಮಗಳು, ತಂಗಿಯವಳು.
ಹ್ಮ್ ಹ್ಮ್
ಅಂದರೆ ಇಲ್ಲಿ ಆ ಸಂಬಂಧ ಇದೆಯಲ್ಲ, ಆ ಸಂಬಂಧ ಎಲ್ಲಿಗೆ ಬಂದು ನಿಲ್ತು ಅಂತ. ಈ ತರಹ ಎಲ್ಲ ಇದರಲ್ಲೂ ಕಾಣಿಸ್ಕೊಳ್ತಾ ಹೋಗತ್ತೆ ಅಲ್ಲಿ. ಅದ್ರ ಜೊತೆ ತಂದೆ ಮಕ್ಕಳದ್ದು ಅಂತ ಬಂದರೆ, ತಂದೆ ಮಕ್ಕಳದ್ದು ಅಂತ ಬಂದರೆ ಯುಯುತ್ಸು ಮತ್ತು DRUTHARASTRA ಅಂತ ನೋಡಬೇಕು.
ಹ್ಮ್
ಈಗ ಯುಯುತ್ಸು ಧೃತರಾಷ್ಟ್ರನ ಮಗ, ಗಾಂಧಾರಿಯ ಮಗ ಅಲ್ಲ, ಬೇರೆ ಪತ್ನಿಯ ಮಗ, ಧೃತರಾಷ್ಟ್ರನ ಮಗ. ಆದರೆ ಅವನು ಹೋಗಿ ನಿಂತುಕೊಂಡಿದ್ದು ಪಾಂಡವರ ಜೊತೆಗೆ. ಕುರುಕ್ಷೇತ್ರ ಯುದ್ಧ ಆರಂಭ ಆರಂಭವಾಗುವಾಗ ಯುಧಿಷ್ಠಿರ ಹೋಗಿ ಮುಂದೆ ನಿಂತು ಕರೀತಾನೆ, ಯಾರಾದರೂ ಆ ಪಕ್ಷದಿಂದ ನನ್ನ ಪಕ್ಷಕ್ಕೆ ಬಂದು ಸೇರೋದಿದ್ದರೆ ನಾನು ಸ್ವಾಗತ ಕೋರ್ತೀನಿ ಅಂತ. ಯುಯುತ್ಸು ಬರ್ತಾನೆ ಅಲ್ಲಿಂದ. ಅಂದರೆ ತಂದೆಯ ಪಕ್ಷಕ್ಕೆ ನಿಲ್ಲೋದಿಲ್ಲ ಅವನು, ತಂದೆಯ ವಿರೋಧಿ ಪಕ್ಷದಲ್ಲಿ ನಿಲ್ತಾನೆ ಅವನು, ಅಥವಾ ಚಿಕ್ಕಪ್ಪನ ಮಕ್ಕಳ ಪಕ್ಷಕ್ಕೆ ನಿಲ್ತಾನೆ ಅವನು.
ಹ್ಮ್
ಅಂದರೆ ಅಲ್ಲಿ ತಂದೆ ಮತ್ತು ಮಗನ ನಿಲುವಿನಲ್ಲಿ ಅಲ್ಲಿ ಬಿಕ್ಕಟ್ಟಿದೆ. ಆದರೆ ಕೊನೆಗೆ ಅವರು ಎಲ್ಲ ಸಾಯ್ತಾರೆ, ಕೊನೆಯವರೆಗೆ ತಂದೆಯ ಜೊತೆಗೆ ಉಳ್ಕೊಳ್ಳೋನು ಇವನೇ ಆಗ್ತಾನೆ, ಅದು ಬೇರೆ ವಿಷಯ ಇದು.
ಹ್ಮ್
ಈ ತರಹದ್ದೆಲ್ಲ ಕಾಣಿಸ್ಕೊಳ್ತಾ ಹೋಗುತ್ತೆ ಅಲ್ಲಿ. ಇನ್ನೊಂದು ಅಣ್ಣ ತಮ್ಮಂದಿರ ಸಂಬಂಧದ ಬಿಕ್ಕಟ್ಟು ಮತ್ತು ಪರಿಹಾರ ಎರಡೂ ಕಾಣಿಸ್ಕೊಳ್ಳೋದು DRUTHARASTRA ಮತ್ತು ವಿದುರ. DRUTHARASTRA ಮತ್ತು ವಿದುರ ಅವರು ವ್ಯಾಸರ ದೃಷ್ಟಿಯಿಂದ ಅಣ್ಣ ತಮ್ಮಂದಿರು. ಇಬ್ಬರಿಗೂ ಇಬ್ಬರ ಹುಟ್ಟಿಗೂ ವ್ಯಾಸರು ಕಾರಣ ಆಗಿರೋದ್ರಿಂದಾಗಿ ಅವರ ಅಣ್ಣ ತಮ್ಮಂದಿರು. ಅಲ್ಲಿ ಧೃತರಾಷ್ಟ್ರನ ಇಷ್ಟೂ ಅಂಶಗಳನ್ನು ಅವನಿಗಿಷ್ಟ ಇಲ್ಲದೇ ಇದ್ದರೂ ಒಪ್ಪಿಕೊಂಡು ವಿದುರ ಅವನ ಜೊತೆಗೆ ಅವನನ್ನು ಸಂಭಾಳಿಸ್ಕೊಂಡೇ ಹೋಗುತ್ತಾನೆ. ಆದರೆ ಒಂದು ಹಂತದಲ್ಲಿ ಅವನೂ ಮೀರಬೇಕಾಗತ್ತೆ. ಒಂದು ಹಂತದಲ್ಲಿ ಅಂದರೆ ಇವರು ಕಾಡಿಗೆ ಹೋಗ್ತಾರೆ, ವನಕ್ಕೆ. ಅವನಿಗೆ ಸಹಿಸಲಾಗದ ವಿಷಯ ಅದು ವಿದುರನಿಗೆ, ಆ ದ್ಯೂತದ ಮೋಸ ಅನ್ನೋದು. ಆಗ DRUTHARASTRA ನೀನು ಬಿಟ್ಟು ಹೊರಟೋಗು, ನೀನು ನೀನು ಅವ್ರ ಕಡೆಗೆ ಹೋಗ್ಬಿಡು ಅಂತೆಲ್ಲ ಮಾತಾಡ್ತಾನೆ. ವಿದುರ ಎದ್ದು ಹೋಗ್ಬಿಡ್ತಾನೆ, ಕಾಡಿಗೆ ಹೋಗ್ತಾನೆ, ಪಾಂಡವರಿದ್ದಲ್ಲಿಗೆ ಹೋಗ್ತಾನೆ. ಅಂದರೆ ಆ ಸಂಬಂಧ, ಅಣ್ಣ ತಮ್ಮಂದಿರ ಸಂಬಂಧ ಅಲ್ಲಿ ಬಿಕ್ಕಟ್ಟಿಗೆ ಬಂದಿತ್ತು. ಆದರೆ ಈ ವಿ DRUTHARASTRA ಅವನು ಒಂಥರ ಎರಡು ವ್ಯಕ್ತಿತ್ವದ ವ್ಯಕ್ತಿ. ಅವನು ಅವನು ಪೂರ್ಣ ದುಷ್ಟನೂ ಅಲ್ಲ, ಒಳ್ಳೆಯವನೂ ಅಲ್ಲ ಅನ್ನೋ ಥರದವನು. ಪುತ್ರಮೋಹ ಅನ್ನೋದು ಬಿಟ್ಟರೆ ಉಳಿದಂತೆ ಅವನು ಒಳ್ಳೆಯವನೇ. ಅವನಿಗೆ ವಿದುರನನ್ನು ಕಳೆದುಕೊಳ್ಳೋದಕ್ಕಿಷ್ಟ ಇಲ್ಲ, ಸಂಜಯನನ್ನು ಕಳಿಸ್ತಾನೆ ವಿದುರನ್ನು ಕರ್ಕೊಂಬರೋದಕ್ಕೆ. ಹಾಗಾಗಿ ಮತ್ತದು ಹೆಣೆದುಕೊಳ್ಳುತ್ತೆ ಆ ಸಂಬಂಧ. ಹೀಗೆ ಇಡೀ ಮಹಾಭಾರತವು ಸಂಬಂಧಗಳನ್ನು ಉಳಿಸಿಕೊಳ್ಳುವ, ಕಳೆದುಕೊಳ್ಳುವ, ಸಂಬಂಧಗಳಲ್ಲಿ ಒಂದು ಏರಿಳಿತ ಕಾಣುವ ಎಲ್ಲ ಅಂಶಗಳು ಕಾಣಿಸುತ್ತೆ. ಹಾಗಾಗಿ ಸಂಬಂಧಗಳ ಬಿಕ್ಕಟ್ಟು ಅನ್ನೋದು ಮಹಾಭಾರತದ ಮುಖ್ಯ ವಿಷಯ. ಸಂಬಂಧಗಳಲ್ಲಿ ಬಿಕ್ಕಟ್ಟಿತ್ತು, ಅದನ್ನು ನಿರ್ವಹಿಸಿದವರು ಗೆದ್ದರು, ನಿರ್ವಹಿಸಲಾರದೇ ಇದ್ದವರು ಸಂಬಂಧಗಳನ್ನು ಕಳೆದುಕೊಂಡರು.
ಹ್ಞೂ ಹ್ಞೂ ಕಳ್ಕೊಂಡ್ರು. ಹೌದು. ಇವಾಗ ಸಾಮಾನ್ಯವಾಗಿ ನಮ್ದೊಂದು ಸಣ್ಣ ಕುಟುಂಬ ಅಂದರೂ ಕೂಡ ನಾವು ಇರೋ ಸಣ್ಣ ಪುಟ್ಟ ಇದನ್ನೇ ನಿಭಾಯಿಸ್ಲಿಕ್ಕೆ ಹೆಣಗಾಡ್ತೀವಿ. ಅಂಥದ್ರಲ್ಲಿ ನನಗೆ ದ್ರೌಪದಿ ಯಾವಾಗಲೂ ನಾನು ಅದೇ ನೆನೆಸ್ಕೊಂಡು, ನಮ್ಗೆ ಒಂದು ಗಂಡನ್ನೇ ಮೇಂಟೈನ್ ಮಾಡೋಕ್ಕಾಗಲ್ಲ, ಅದು ಹೆಂಗೆ ಐದೈದು ಗಂಡನ ಮೇಂಟೈನ್ ಮಾಡಿದ್ಲು ಅಂತೇಳಿ
ಅಲ್ಲ, ಈ ಪ್ರಶ್ನೆ ನಿಮಗಲ್ಲ, ಸತ್ಯಭಾಮೆಗೆ ಬಂದಿರತ್ತೆ ಈ ಪ್ರಶ್ನೆ.
ಎಲ್ಲರಿಗೂ. ಹಾಂ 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 ಹಾಂ
ಇವರು ಕಾಡಲ್ಲಿ ಇರ್ತಾರಲ್ಲ, ಕೃಷ್ಣ ಸತ್ಯಭಾಮೆ ಬರ್ತಾರೆ ಇವರನ್ನು ನೋಡೋದಕ್ಕೆ ಅಂತ ವನವಾಸದಲ್ಲಿದ್ದಾಗ.
ಹ್ಞೂ ಹ್ಞೂ ಹ್ಞೂ
ಆವಾಗ ಸತ್ಯಭಾಮೆ ದ್ರೌಪದಿಯನ್ನು ಕೇಳ್ತಾಳೆ, ಅಲ್ಲ ಅದು ಹೆಂಗೆ, ಇದೇ ಪ್ರಶ್ನೆನೇ ಅವಳದ್ದು, ಒಂದು ಗಂಡನನ್ನು ನೋಡ್ಕೊಳ್ಳೋಕೆ ಕಷ್ಟಪಡ್ತೀವಿ, ಐದೈದು ಗಂಡಂದ್ರನ್ನ ಹೆಂಗೆ ನೋಡ್ಕೊಳ್ತೀಯ, ಹೆಂಗೆ ಮ್ಯಾನೇಜ್ ಮಾಡ್ತೀಯ ಅಂತಲೇ.
ಹಾಂ ಹ್ಞೂ ಅದು ಯಶಸ್ವಿಯಾಗಿ.
ಹಾಂ, ಅದಕ್ಕೆ ಅವಳೊಂದು ಇಡೀ ಅಧ್ಯಾಯ ಮಾತಾಡ್ತಾಳೆ ದ್ರೌಪದಿ, ನಾನು ಹೆಂಗೆ ಇದನ್ನು ಹ್ಯಾಂಡಲ್ ಮಾಡಿದೆ ಅಂತ ಹೇಳ್ತಾಳೆ ಅವಳು.
ಹಾಂ ಹ್ಞೂ ಹ್ಞೂ
ಯಾವ ಥರ ನಾನು ಭಾವನೆಗಳನ್ನು ಇಟ್ಕೊಂಡೆ, ಯಾವ ಥರ ಕೆಲಸ ಮಾಡಿದೆ, ಅದರಿಂದಾಗಿ ಈಗ ಸಕ್ಸಸ್ ಸಿಕ್ತು ಅಂತ.
ಸರ್, ಇದು ಮುಂದಿನ ಸಂಚಿಕೆಯಲ್ಲಿ ಮಸ್ಟು ವಾಂಟೆಡ್ ಡಿಸ್ಕಸ್ ಮಾಡಬೇಕಾಗಿದ್ದ ಸಬ್ಜೆಕ್ಟ್ ಇದು. ನಾನು ಒಬ್ಬಳಲ್ಲ ಸರ್, ತುಂಬ ಜನ ಕಾಯ್ತಾ ಇದ್ದಾರೆ ದ್ರೌಪದಿ ಅದು ಹೆಂಗೆ ನಿಭಾಯಿಸಿದ್ಲು ಅಂತ. ಖಂಡಿತವಾಗೂ ಇದು ನಮ್ಮ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀವಿ. ನಮಸ್ಕಾರ.